Sandalwood challenging star Darshan Kaatera cinema ದ success ನಲ್ಲಿ ಮುಳುಗಿದ್ದಾರೆ. ಆದ್ರೆ ಇದೇ ಸಂದರ್ಭದಲ್ಲಿ ಮತ್ತೊಂದು ಸಂಕಷ್ಟ ಎದುರಾಗಿದೆ. ನಟಿ Pavithra Gowda Darshan ರವರ ಫೋಟೋವನ್ನ ಹಂಚಿಕೊಂಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಿಲೇಶನ್ಶಿಪ್ಗೆ 10 ವರ್ಷ ಅಂತ ಬರೆದುಕೊಂಡಿದ್ದಾರೆ ರೂಪದರ್ಶಿ Pavithra Gowda. ಇನ್ಸ್ಟಾಗ್ರಾಂನಲ್ಲಿ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಈಗ ಫೋಟೋ ಹಂಚಿಕೊಂಡಿರೋದರ ವಿರುದ್ಧ ಗರಂ ಆಗಿರುವಂಥದ್ದು. ಫೋಟೋ ಕಂಡು ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಕೆಂಡಾಮಂಡಲರಾಗಿದ್ದಾರೆ. Pavithra Gowda ಅವರ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಮತ್ತು ದರ್ಶನ್ ಅವರ 10 ವರ್ಷಗಳ ಜರ್ನಿ ಅನ್ನೋ ಫೋಟೋ ಶೇರ್ ಮಾಡಿದ್ರು. ಅದಕ್ಕೆ ಈಗ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕಿಡಿಕಾಡಿರುವಂತ ಖಡಕ್ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. ಒಂದ್ ರೀತಿ ದರ್ಶನ್ ಅಂದ್ರೆ ಯಾವಾಗ್ಲೂ ಕೂಡ ಕಾಂಟ್ರವರ್ಸಿ ಇರುತ್ತೆ. ತಮ್ಮ ಅಮೋಘ ಅಭಿನಯದ ಮೂಲಕ ಅಭಿಮಾನಿಗಳ ಮನದಲ್ಲಿ ಮನೆ ಮಾಡಿದ್ದಾರೆ. ಆದ್ರೆ ದರ್ಶನ್ ಅವರಿಗೆ ಆಗಾಗ ಯಾಕೋ ಕಾಂಟ್ರವರ್ಸಿ ಅತಿ ಹೆಚ್ಚಾಗಿ ಸಿಕ್ಕಿ ಹಾಕೊಳ್ತಾರೆ. ಆಗಾಗ ದರ್ಶನ್ ಅವರು ಸುದ್ದಿಯಲ್ಲಿರ್ತಾರೆ. ಈಗ ಕಾಟೇರ cinema ದ ಸಕ್ಸಸ್ ನಲ್ಲಿ ದರ್ಶನ್ ಅವರಿದ್ದಾರೆ. ಮತ್ತೊಂದ್ ಕಡೆ ನೀವು ಗಮನಿಸ್ತಾ ಹೋಗ್ಬೋದು, Pavithra Gowda ಅವರ ಇನ್ಸ್ಟಾಗ್ರಾಮ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅವರ ಜೊತೆಗಿನ ಕೆಲವೊಂದಿಷ್ಟು ಫೋಟೋಗಳನ್ನ ಹಂಚಿಕೊಂಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ಅವರು ಗರಂ ಆಗಿದ್ದಾರೆ. ಪ್ರಮುಖವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಜಡೆ ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ಆಗಾಗ ವಿಜಯಲಕ್ಷ್ಮಿ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧ್ವನಿ ಎತ್ತುತ್ತಾನೆ ಇರ್ತಾರೆ. ಇದರ ಹಿಂದಿನ ದಿನಗಳಲ್ಲಿ ಕೆಲವೊಂದಿಷ್ಟು 2-3 ತಿಂಗಳ ಹಿಂದೆ Pavithra Gowda ಅವರ ಮಗಳ ಬರ್ತ್ಡೇ ಸಮಯದಲ್ಲೂ ಕೂಡ ದರ್ಶನ್ ಅವರು ಕೇಕ್ ಕಟ್ ಮಾಡಿಸಿದ್ರು, ಅವರೊಟ್ಟಿಗೆ ಡ್ಯಾನ್ಸ್ ಅನ್ನ ಕೂಡ ಮಾಡಿದ್ರು. ಆ ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ರು. ಆ ಸಂದರ್ಭದಲ್ಲೂ ಕೂಡ ವಿಜಯಲಕ್ಷ್ಮಿ ಅವರು ಗರಂ ಆಗಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ನನ್ನ ಹಾಗೂ ದರ್ಶನ್ ನಡುವಿನ ಸಂಬಂಧಕ್ಕೆ 10 ವರ್ಷ ತುಂಬಿದೆ ಎನ್ನುವ ಮುಖಾಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ತಮ್ಮ ಅಕೌಂಟ್ನಲ್ಲಿ ಅವರ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ಮತ್ತಷ್ಟು ಸಂಕಷ್ಟ ತಂದೊಡ್ಡಿದೆ ಅಂತ ಹೇಳಬಹುದು. ಜಡೆ ಜಡೆ ಜಗಳದಲ್ಲಿ ದರ್ಶನ್ ಅವರ ಹೆಸರು ಕೂಡ ತಳುಕು ಹಾಕೊಂಡಿರುವಂತದ್ದಿಲ್ಲಿ. ಮತ್ತೊಂದು ಕಡೆ ಡಿಬಾಸ್ ಅಭಿಮಾನಿಗಳ ಮನದಲ್ಲಿ ಮನೆ ಮಾಡಿಕೊಂಡಿರುವಂಥ, ಅತಿ ಹೆಚ್ಚು ಕ್ರೇಜ್ ಇರುವಂಥ, ಅತಿ ಹೆಚ್ಚು ಅಭಿಮಾನಿ ಬಳಗವನ್ನ ಹೊಂದಿರುವಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಖಡಕ್ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. ಇದು ನಾನು ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ರೈಟ್ ಟೈಮ್ ಅಂತ ಬರೆದುಕೊಂಡಿದ್ದಾರೆ. ಏನಾದ್ರೂ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿಯಾಗಿ ಏನಾದ್ರೂ ಕಾಂಟ್ರವರ್ಸಿಗಳನ್ನ ಮಾಡಿದ್ರೆ ನಾನು ಕಾನೂನಾತ್ಮಕ ಹೋರಾಟವನ್ನ ಮಾಡಬೇಕಾಗುತ್ತೆ ಎನ್ನುವಂತಹ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿರುವಂತದ್ದು.
ನಮ್ಮೊಟ್ಟಿಗೆ ವಿಜಯಲಕ್ಷ್ಮಿ ಅವರ ಫ್ರೆಂಡ್ ಆದಂತಹ ನಾಗಲಕ್ಷ್ಮಿ ಅವರಿದ್ದಾರೆ. ಮೇಡಮ್ ನಮಸ್ತೆ.
ಹಲೋ,
ಮೇಡಮ್ ಕೇಳಿಸ್ತಾ ಇದೆಯಾ ನನ್ನ ಧ್ವನಿ?
ಹಾಂ ಕೇಳಿಸ್ತಾ ಇದೆ.
ಮೇಡಮ್, ಇವತ್ತು ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಇರೋದು ನಿಮ್ಗೆ ತಿಳಿದೇ ಇದೆ. ನಿಮಗೇನ್ ಅನ್ಸುತ್ತೆ?
ಅಲ್ಲ, ಗಂಡ ಹೆಂಡತಿ ಅಂದಮೇಲೆ ವೈಯಕ್ತಿಕ ಜೀವನ ಎಲ್ಲಾರ ಮನೆ ದೋಸೆ ತೂತೆನೆ, ಒಂದಲ್ಲ ಒಂದು ಇನ್ಸಿಡೆನ್ಸ್ ಆಗ್ತಾ ಇರುತ್ತೆ. ಸೊ ಹಾಗಂತ ನೀವು ಅದನ್ನ ಇಟ್ಕೊಂಡು ಇತ್ತೀಚೆಗೆ ಗುರುತು ಪರಿಚಯ ಆಗಿ ಅದನ್ನೇ ಒಂದು ಲವ್ ಲೈಫ್ ಅಂತ ಅನ್ಕೊಂಡು ಇನ್ಸ್ಟಾದಲ್ಲಿ ಅದರಲ್ಲೆಲ್ಲ 10 ಇಯರ್ಸ್ ರಿಲೇಶನ್ಶಿಪ್ ಅನ್ನೋದೆಲ್ಲ ಎಷ್ಟ್ರ ಮಟ್ಟಿಗೆ ಸರಿ ಹೇಳಿ?
ಹ್ಮ್ ಹ್ಮ್
ಅಂದ್ರೆ ಇವಾಗಿನ ಒಂದು ಜನ್ರೇಷನ್ ಹೆಣ್ಮಕ್ಳಿಗೆ ತನಗೂ ಒಂದು ಹೆಣ್ಮಗಳು ಇರೋರೊಂದು ಅಂತ ಹೆಂಗಸು, how can she do this ಅಲ್ವಾ? ಅಂದ್ರೆ what is she trying to convey to the young generation?
Madam ಇನ್ನೊಂದು
ಇದು ಬಹಳ ತಪ್ಪು ಇದು. ಅಂದ್ರೆ ಈ ತರ ಒಂದು ಪೋಸ್ಟ್ ಮಾಡೋದಕ್ಕೆ ಅವ್ರ ಫ್ಯಾಮಿಲಿ ರೀ, ಅವ್ರು ಸಾವಿರ ಮಾಡ್ಕೊಂತಾರೆ, ಇವ್ರು ಯಾರ್ರೀ ಇವರೆಲ್ಲ ಮಧ್ಯದಲ್ಲಿ ಬರಕ್ಕೆ?
ಹ್ಮ್ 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 ಮೇಡಮ್ ಇನ್ನೊಂದು, ಇತ್ತೀಚೆಗೆ ಎಲ್ಲೋ ಒಂದು ಕಡೆ ಆಗಾಗ Pavithra Gowda ಅವರ ಹೆಸರು ಹಾಗೆ Pavithra Gowda ಅವರು ಕೆಲವೊಂದಿಷ್ಟು ಫೋಟೋಗಳನ್ನ ಕೂಡ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದ್ರೆ ಏನ್ ಸಂದೇಶ ಹೊರಗಡೆ ಬರುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ವಾ ಅಂತ.
ಹೌದು, ಯಾಕಂದ್ರೆ ಅವ್ರಿಗೆ ಒಂದು ಅರ್ಥ ಆಗ್ಬೇಕು. ಇವಾಗ ಒಂದು ಅವ್ರದ್ದು ಏನೇ ಇರ್ಲಿ ಆಯ್ತು, ಏನೋ ಒಂದು ಫ್ರೆಂಡ್ಶಿಪ್ ಇದೆಯಾ, ಅದೊಂದು ತಕ್ಕ ಮಟ್ಟಿಗೆ ಇಟ್ಕೊಬೇಕು. ಇಲ್ಲಿ ವೈಫ್ ಆದವರು ಗಂಡ ಹೆಂಡತಿ ಪೋಸ್ಟ್ ಮಕ್ಕಳನ್ನ ಪೋಸ್ಟ್ ಮಾಡ್ಕೊಂತಾರೆ ಅಂದ್ರೆ ಅವ್ರಿಗೆ ಎಲ್ಲಾ ತರದ ಅಧಿಕಾರ ಇದೆ. Because ಅವ್ರು ಲೀಗಲ್ ಆಗಿ ಮದ್ವೆ ಆಗಿ ಸಾವಿರಾರು ಜನರದ್ದು, ಕನ್ನಡ ಜನರದ್ದು, ಕೋಟಿ ಎಷ್ಟು ಜನ ಲಕ್ಷ ಜನರದ್ದು ಆಶೀರ್ವಾದ ಇದೆ. ಇದು ಯಾವ ತರ ಇದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಆಮೇಲೆ ಫ್ರೆಂಡ್ಶಿಪ್ ಇದ್ರೂನು ಇದುವರೆಗೂ ವಿಜಯಕ್ಕ ಅವ್ರು ಎಲ್ಲೂ ಏನು ಪ್ರಸ್ತಾಪ ಮಾಡಿರ್ಲಿಲ್ಲ ಅವ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇವ್ರು ನಿನ್ನೆ ಯಾವಾಗ 10 ಇಯರ್ಸ್ ರಿಲೇಶನ್ಶಿಪ್ ಅಂತ ಅವರ ಇನ್ಸ್ಟಾದಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಅವರು.
ಹ್ಮ್
ಯಾವಾಗ ಅಂದ್ರೆ ಇವ್ರದೊಂದು ಫ್ಯಾಮಿಲಿ ಫೋಟೋ ಹಾಕಿದ ಮೇಲೆ ಅವ್ರು ಮಾಡಿದ್ದಾರೆ. ಅಂದ್ರೆ ಇದು ಹೆಂಗೆ ಗೊತ್ತಾ, ಅವ್ರ ಮೇಲೆ ಫುಲ್ ಹದ್ದಿನ ಕಣ್ಣಿಟ್ಟಿದ್ದಾರೆ.
ಓಕೆ.
ಅವ್ರು ಏನೇ ಮಾಡಿದ್ರು ಅದು ತಕ್ಕಗೆ ಟಕ್ಕರ್ ಕೊಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಅವ್ರ ಹಿಂದೆಗಡೆ ಒಂದಷ್ಟು ಚೇಲಾಗಳಿದ್ದಾರೆ ಹುಡುಗಿರು.
ಓಕೆ
ಫಸ್ಟ್ ಅದನ್ನ ಮುರಿಸ್ಬೇಕು ಅಲ್ಲ. ಇಂಥವ್ರೆಲ್ಲ ಏನ್ ಮೆಸೇಜ್ ಕೊಡ್ತಾ ಇದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಮೇಡಮ್ ನೀವು ಗಮನಿಸ್ಬೋದು.
ಸುಮ್ನೆ ಏನ್ ಗೊತ್ತಾ, ಅಣ್ಣನ ಹೆಸರು ಹಾಳು, ಅತ್ತಿಗೆಗೆ ಈ ಥರ ಎಲ್ಲ ಮಾಡ್ಕೊಂಡು ನಿಜವಾಗ್ಲೂ ಇದು ಏನ್ ವಿಜಯಕ್ಕ ಅವ್ರು ಏನ್ ಡಿಸೈಡ್ ಮಾಡಿದಾರೋ ಅದು ಆಗ್ಲೇಬೇಕು. ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಆಕ್ಷನ್, ಲೀಗಲ್ ಆಕ್ಷನ್ ತಗೊಳ್ಳೇಬೇಕು ಇದ್ರಲ್ಲಿ, ಇಲ್ಲಾಂದ್ರೆ ಅದು ಸರಿ ಹೋಗೋದೇ ಇಲ್ಲ.
ಹ್ಮ್ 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 ಇವತ್ತು ಬೆಳಗ್ಗೆಯಿಂದಲೂ ಕೂಡ ನೀವು
ಇವತ್ತು ಇದನ್ನ ಪೋಸ್ಟ್ ಮಾಡ್ತಾರೆ, ನಾಳೆ ಏನೋ ಒಂದು ಪೋಸ್ಟ್ ಮಾಡ್ತಾರೆ. ಅವ್ರಿಗೆ ಮಗಳಿದ್ದಾರೆ, ಮುಂದೆ ಮಗಳು ಮದ್ವೆ ವಯಸ್ಸಿಗೆ ಬಂದಾಗ ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ?
ಹಾ ಹಾ ಖಂಡಿತವಾಗ್ಲು ನಾಗಲಕ್ಷ್ಮಿ ಅವರೀಗ ಇನ್ನೊಂದು ನೀವು ಗಮನಿಸ್ಬೋದು, ನಿನ್ನೆಯಿಂದಲೂ ಕೂಡ ಈ ವಿಚಾರ ಪ್ರಸ್ತಾಪ ಆದಾಗಿಂದಲೂ ಕೂಡ ಸಂಜೆಯಿಂದ ಕೆಲವೊಂದಿಷ್ಟು ಕಮೆಂಟ್ಗಳು, ದರ್ಶನ್ ಸರ್ ಅಂದ ತಕ್ಷಣ ಆಗಾಗ ಕಾಂಟ್ರವರ್ಸಿ ಬರ್ತಾನೆ ಇರುತ್ತೆ, ಕಟ್ಕೊಂಡವಳಿಗಿಂತ ಇಟ್ಕೊಂಡವಳದ ಆರ್ಭಟನೆ ಜಾಸ್ತಿ ಇದೆ, ಆ ರೀತಿಯಾಗಿ ಕೆಲವೊಂದಿಷ್ಟು ಬೇರೆ ರೀತಿಯ ಕೆಟ್ಟ ಕೆಟ್ಟ ಮೆಸೇಜ್ಗಳು ಕಮೆಂಟ್ಗಳೆಲ್ಲ ಕೂಡ ಬರ್ತಾ ಇರುವಂತದ್ದು, ಏನ್ ಹೇಳ್ತೀರಾ?
ನನ್ಗನ್ಸುತ್ತೆ ಇದು ದರ್ಶನ್ ಅಣ್ಣ ಅವ್ರು ಬಂದು ಇದು ಒಂದ್ಸಲ ಮಾತಾಡ್ಲೇಬೇಕು. ಯಾಕಂದ್ರೆ ಇದು ವಿಜಯಕ್ಕನ್ ಲೈಫ್ ಪ್ರಶ್ನೆ ಇದು ಅಲ್ವಾ? ಯಾಕಂದ್ರೆ ಒಂದ್ ಹೆಂಗಾಗ್ಬಿಡುತ್ತೆ ಅಂದ್ರೆ ಸಾಮಾಜಿಕದಲ್ಲಿ ಜನ ಅಷ್ಟು ಮಾತಾಡ್ಬೇಕಾದ್ರೆ ಇವ್ರು ಸುಮ್ನೆ ಕೂತ್ಕೊಳ್ಳೋದು ಒಂದೊಂದ್ಸಲ ತಪ್ಪಾಗ್ಬಿಡುತ್ತೆ. ಯಾಕಂದ್ರೆ ಇಗ್ನೋರ್ ಮಾಡ್ಬೋದು, ಎಷ್ಟ್ ಮಟ್ಟಕ್ಕೆ ನೀವು ಇಗ್ನೋರ್ ಮಾಡ್ತೀರಾ? ಅವ್ರ ಪರ್ಸನಲ್ ಲೈಫಲ್ಲಿ ಅವ್ರು ಏನೋ ಒಂದು ಫ್ಯಾಮಿಲಿ ಫೋಟೋ ಹಾಕೊಂಡು ನಾನು ಅದಕ್ಕೆ ನೋಡಿ ನಾನು ಒಂದು ಟಾಂಗ್ ಕಟ್ತೀನಿ ಅಂತ ಬರೋರ್ಗೆ ಬಾಯಿ ಮುಚ್ಚಿಸ್ಲೇಬೇಕಿದು. ಅಕಸ್ಮಾತ್ ಅಣ್ಣಂಗ್ ಕೊಡಕ್ ಆಗಿಲ್ಲ, ಬರಕ್ ಆಗಲ್ಲ, ಇದ್ರಲ್ಲಿ ಇಂಟರ್ಫಿಯರ್ ಆಗಲ್ಲ ಅಂತಂದ್ರೆ ವಿಜಯಕ್ಕ ಏನ್ ಸ್ಟೆಪ್ ತಗೊಂಡಿದಾರೋ ಅದನ್ನ ಅವ್ರು ತಗೊಂಡೇ ತಗೊಂತಾರೆ.
ಖಂಡಿತವಾಗಿ.
ನಾವ್ ಯಾವತ್ತಿದ್ರು ವಿಜಯಕ್ಕನ್ ಕಡೆನೆ ಸಪೋರ್ಟ್.
ಈಗ ನಮಗೆ ನೋಡೋದಕ್ಕೆ ಬೇಸರ ಆಗ್ತಾ ಇದೆ ಮೇಡಮ್. ಇದ ಎಲ್ಲೋ ಒಂದು ಕಡೆ ನೋಡ್ತಾ ಇದ್ರೆ ಆಗಾಗ ಈ ವಿಚಾರಗಳು ಪ್ರತಿ ಬಾರಿ ಕೂಡ Pavithra Gowda ಅನ್ನುವಂತಹ ವಿಚಾರ ದರ್ಶನ್ ಅವರ ಹೆಸರಿನ ಜೊತೆ ಯಾವಾಗ್ಲೂ ಕೂಡ ತಲುಕು ಹಾಕೊಳ್ಳುತ್ತಾನೆ ಇರುತ್ತೆ. ಇದಕ್ಕೆ ಮುಕ್ತಾಯ ಅನ್ನೋದಿಲ್ವಾ ಅನ್ನುವಂತಹ ಫ್ಯಾನ್ಸ್ಗಳ ಕೆಲವೊಂದಿಷ್ಟು ಮಾತುಗಳನ್ನ ಕೂಡ ಕೇಳ್ತಿರ್ತೀವಿ ನಾವು ಆಗಾಗ.
ಅವರು ಅವ್ರ ಸ್ಕೂಲ್ಸ್ ಇರ್ಬೋದು ಅಥವಾ ಅವ್ರು ಎಲ್ಲೇ ಏನೇ ಒಂದು ಓಡಾಟ ಮಾಡಿದ್ರು ಅವ್ರಿಗೆ ಏನಂತ ಪರಿಣಾಮ ಬೀಳುತ್ತೆ ಹೇಳಿ?
ಹೇಳಿ ಹೇಳಿ ಮೇಡಮ್.
ಸೊ ಇದಕ್ಕೆಲ್ಲ ಒಂದು ಕೊನೆ ಆಗ್ಲೇಬೇಕು. ಅಕ್ಕ ಏನ್ ಡಿಸೈಡ್ ಮಾಡಿದಾರೋ ಅದು I think legally ಹೋಗ್ಲೇಬೇಕು ಅವರು. ಇಲ್ಲ ಅಂದ್ರೆ ಇದಕ್ಕೆಲ್ಲ ಒಂದು ಅಂತ್ಯನೇ ಇಲ್ಲ. ಅವ್ರ ಜೊತೆಲಿ ಓಡಾಡ್ತಿರೋಂಥ ಒಂದು ಚಿಕ್ಕ ಚಿಕ್ಕ ಹುಡುಗಿರಿದ್ದಾರೆ ಗೊತ್ತಾ, ಇವಾಗ ಇವಾಗ ಬೆಳ್ಕೊಂಡಿರೋರು. ನನಗೆ ಹೆಸರು ಹೇಳಕ್ ಇಷ್ಟ ಇಲ್ಲ, ಬಟ್ ಇದು ನಾವು ಲೀಗಲಿ ತಗೊಂಡು ತೋರಿಸ್ತೀವಿ ಅವ್ರಿಗೆ.
ಖಂಡಿತ ಮೇಡಮ್. ಮತ್ತೊಂದು ನಾನೊಂದು ಮಾತನ್ನು ಕೇಳ್ಪಟ್ಟೆ, ಇಲ್ಲಿ ಅವರ ಮಗನ ಮೇಲೂ ಕೂಡ ಅತಿ ಹೆಚ್ಚಾಗಿ ಪರಿಣಾಮ ಬೀರಿದೆ ಈ ಒಂದು ವಿಚಾರ ಅಂತ ಕೇಳ್ಪಟ್ಟೆ. ಹೇಗೆ ಇದ್ರ ಬಗ್ಗೆ ನೀವು ಹತ್ರದಲ್ಲಿರುವಂತಹ ಹಿನ್ನೆಲೆಯಲ್ಲಿ, ಅವರ ಫ್ಯಾಮಿಲಿ ಜೊತೆ ಬಹಳ ಅಟ್ಯಾಚ್ಮೆಂಟ್ ಇರುವಂತಹ ಹಿನ್ನೆಲೆಯಲ್ಲಿ ಇದೊಂದು ನಿಮ್ಮ ಹತ್ರ ಈ ಪ್ರಶ್ನೆ ಕೇಳ್ತಿರುವಂತದ್ದು.
ವಿಜಯಕ್ಕ ತುಂಬಾ ಸ್ಟ್ರಾಂಗ್ ಇದಾರೆ ಬಿಡಿ. ಸೊ ಅವ್ರಿಗೆ ಗೊತ್ತು ಹೇಗೆ ಇದನ್ನೆಲ್ಲ ಟ್ಯಾಕಲ್ ಮಾಡ್ಬೇಕು, ಯಾವ ತರ ಒಂದು ಒಳ್ಳೆ ಮೆಸೇಜ್ನ ಕೊಡ್ಬೇಕು, ಎಸ್ಪೆಷಲಿ ಇವಾಗ ಬೆಳೆಯುವಂತ ಮಕ್ಳಿಗೆ ಯಾವ ರೀತಿಲಿ ಬೇರೆಯವ್ರು ಇವಾಗ ಹೆಂಗೆ ಕೆಟ್ಟ ದಾರಿ ತೋರಿಸ್ಕೊಂಡು ಈ ತರ ಪೋಸ್ಟ್ಗಳು ಹಾಕೊಂಡು 10 years relationship ಅನ್ಕೊಂಡು ಯಾವ ತರ ಎತ್ತು ಕೊಡ್ತಾ ಇದಾರೋ, ಕುಮ್ಮ ಕೊಡ್ತಾ ಇದಾರೋ, ಆ ತರ ಎಲ್ಲ ಒಂದು ಬೆಳವಣಿಗೆ ನಮ್ಮ ವಿಜಯಕ್ಕ ಅವ್ರಿಗೂ ಇಲ್ಲ, ಅಥವಾ ಯಾವುದೇ ರೀತಿ ಸಂಬಂಧಿಕರಿಗೂ ಈ ತರ ಒಂದು ಕೆಟ್ಟ ಆಲೋಚನೆಗಳು ಬರೋದು ಇಲ್ಲ. ಸೊ ಒಂದು ಫ್ಯಾಮಿಲಿನ ಕಂಟ್ರೋಲಲ್ಲಿ ಇಟ್ಕೊಂಡು ಅಥವಾ ಒಂದು ಕೆಟ್ಟ ದೃಷ್ಟಿಯಿಂದ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಕಲಿಯೋದು ಬಹಳನೇ ಇದೆ ಇವ್ರಿಗೆ ವಿಜಯಕ್ಕ ಅವರಿಂದ. ಸೊ ವಿಜಯವರಿಂದ ಕಲಿಬೇಕು ಅವರು.
ಇನ್ನೊಂದು
ಇಂಥದ್ದೆಲ್ಲ ಅವರು ಚೆನ್ನಾಗಿ ಟ್ಯಾಕಲ್ ಮಾಡ್ತಾರ್ರಿ. ಯಾಕಂದ್ರೆ ಅದು ಒಂದು ಫ್ಯಾಮಿಲಿಯ ಬೆಳವಣಿಗೆಯಿಂದಾನೇ ಗೊತ್ತಾಗ್ಬಿಡುತ್ತೆ. It is all in the roots of what how she's been born and brought up ಅಷ್ಟೇ.
ಇನ್ನೊಂದು ಮೇಡಮ್, ನೀವು ಗಮನಿಸಿರ್ಬೋದು ದರ್ಶನ್ ಸರ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲೂ ಕೂಡ ಹಾಗಾಗಿ ಕೆಲವೊಂದಿಷ್ಟು ನಟಿಮಣಿಯರ ಹೆಸರು ಕೂಡ ತಗ್ಲಾಕೊಂಡಿತ್ತು. ಆ ಸಂದರ್ಭದಲ್ಲೂ ಕೂಡ ವಿಜಯಲಕ್ಷ್ಮಿ ಅವರು ಮಾತನಾಡಿದ್ರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನ್ ಹೇಳ್ತೀರಾ ನೀವು?
ಹೌದು, ಈ ಸೋನಲ್ ಇರ್ಬೋದು, ಈ ಮೇಘಾ ಶೆಟ್ಟಿ ಅವ್ರು ಇರ್ಬೋದು, ಇವರು ಇದೆಲ್ಲ ಏನಕ್ಕೆ ಇವ್ರು ಬೆಳೀತಾ ಇದಾರ, ಇವ್ರು ಬೆಳೀಲಿ ಹಾಗಂತ ಆ ಅಮ್ಮನ್ ಜೊತೆ ಹೆಸರಿಟ್ಕೊಂಡು ಅದೆಲ್ಲ ಓಡಾಡ್ಕೊಂಡು ಅದನ್ನೆಲ್ಲ ಪೋಸ್ಟ್ ಮಾಡ್ಕೊಂಡು ಎಷ್ಟಕ್ ಮಟ್ಟಕ್ಕೆ ಸರಿ ಇದೆಲ್ಲ? ನಾಳೆ ದಿನ ಅವ್ರುಗಳು ಮದ್ವೆ ಆಗ್ದಿರ ಹಂಗೆ ಇದ್ಬಿಡ್ತಾರ? ಅವ್ರ ಲೈಫಲ್ಲೂ ಏನಾನ ಹಿಂಗಾದ್ರೆ ಅವ್ರ ಅಪ್ಪ ಅಮ್ಮಂಗೆ ಏನ್ ಮೆಸೇಜ್ ಕೊಡ್ತೀರಾ ಹೇಳಿ?
ಅವ್ರಿಗೆ ಗೊತ್ತಿರಬೇಕು ನಾನು ಯಾರ ಜೊತೆ ಸೇರ್ಬೇಕು, ಯಾವ ಲೆವೆಲ್ವರೆಗೂ ಕುತ್ಕೊಂಡು ಎದೊಳ್ಬೇಕು ಅನ್ನೋದು ಅವ್ರುಗಳಿಗೆ ಗೊತ್ತಿದ್ರೆ ಕನ್ನಡ ಇಂಡಸ್ಟ್ರಿಲಿ ಬೆಳಿಬೋದು. ಇಲ್ಲ ನಾನು ಬೆಳೆಯೋಕ್ಕೋಸ್ಕರ ಇನ್ನೊಬ್ರ ಮನೇನ ಹಾಳು ಮಾಡ್ಬಿಟ್ಟು ಮುರಿದ್ಬಿಟ್ಟು ಬೆಳಿತೀನಿ ಅನ್ನೋದಾದ್ರೆ ದೇವ್ರಣೆಗೂ ಅದು ಸಾಧ್ಯನೇ ಇಲ್ಲ.
ಅಲ್ಲ, ಇದನ್ನೆಲ್ಲ
ಇವತ್ತು ದರ್ಶನ್ ಅವರು ಎಷ್ಟೇ ಸಪೋರ್ಟ್ ಮಾಡ್ಬೋದು ಎಲ್ಲರಿಗೂ, ಯಾಕೆ ಗೊತ್ತಾ, ಅದು ಅವ್ರದ್ದು ಒಳ್ಳೆ ಅಭಿಪ್ರಾಯ. ಇವಾಗ ಬರ್ತಿರೋ ಜನರು ಬೆಳೀಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಲೆವೆಲ್ಗೆ ಹೋಗ್ಲಿ ಅಂತ. ಇವ್ರದ್ದು ಅಷ್ಟು ಚೆನ್ನಾಗಿರೋ ಯೋಚನೆ. ಯಾಕೆ ಗೊತ್ತಾ, ಕಷ್ಟಪಟ್ಟು ಬಂದು ಬೆಳೆದು ಇಷ್ಟು ಕೋಟ್ಯಾಂತರ ಜನದ ಆಶೀರ್ವಾದ ಇಟ್ಕೊಂಡು ಬೆಳೆದಿರೋಂಥ ಜನ ಇವರೆಲ್ಲ. ಇವಾಗ ಬೆಳೀತಾ ಇರೋ ಜನ ಹೆಂಗ್ ಗೊತ್ತಾ, ಯಾರ ಜೊತೆ ಸೇರಿದ್ರೆ ನಾನು ಯಾವ ಮಟ್ಟಕ್ಕೆ ಇದು ಮಾಡ್ಬೋದು, ಯಾರ ಮನೆ ಹಾಳು ಮಾಡಿದ್ರೆ ನಾನು ಎಲ್ಲಿ ಕಾಣಿಸ್ಕೊಂತೀನಿ ಅನ್ನೋ ಥರ ಬೆಳವಣಿಗೆ ಇವಾಗಿನಿರೋ ಕನ್ನಡ ಇಂಡಸ್ಟ್ರಿ ಇರೋ ಹುಡುಗಿರಿಗೆ. ಇವರು ಮೇಘಾ ಶೆಟ್ಟಿ ಇರ್ಬೋದು ಅಥವಾ ಸೋನಲ್ ಅವ್ರು ಇರ್ಬೋದು, ಯಾಕ್ರಿ ಬೇಕು ಇವ್ರಿಗೆ ಇವೆಲ್ಲ?
ಅಲ್ಲ ಮೇಡಮ್, ಇದನ್ನೆಲ್ಲ ನೋಡ್ತಾ ಇದ್ರೆ, ಅಲ್ಲ ಇಲ್ಲಿ ಅಲ್ಲ ಮೇಡಮ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಬೆಳೀತೀರಾ ನ್ಯಾಯವಾಗಿ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಬೆಳಿಬೇಕು, ಇಲ್ವಾ ಇಂಥ ಇಂಡಸ್ಟ್ರಿ ಕಾಲೇ ಇಡಬಾರ್ದು ಅವರು.
ಇದನ್ನೆಲ್ಲ ನೋಡ್ತಾ ಇದ್ರೆ ಏನ್ ಸಂದೇಶ ಕೊಡಕ್ ಹೊರಟಿದ್ದಾರೆ ಇವರೆಲ್ಲ? ಹಾಗೆ ನೋಡುಗರ ಕಣ್ಣಿಗೆ ನಮಗೆ ಗೊತ್ತಿದೆ ದರ್ಶನ್ ಸರ್ ಅಂದ್ರೆ ಇಡೀ Karnataka ದಾದ್ಯಂತ, ಇಡೀ ದೇಶದಾದ್ಯಂತ ಯಾವ ರೀತಿ ಕ್ರೇಜ್ ಇದೆ ಅಂತ. ಇದನ್ನೆಲ್ಲ ನೋಡಿದ್ರು ಕೂಡ ಅವ್ರ ಬಗ್ಗೆ ಬೇರೆ ಬೇರೆ ಒಪಿನಿಯನ್ಗಳು ಕ್ರಿಯೇಟ್ ಆಗುತ್ತೆ. ಹಾಗೆ ಕೆಲವೊಂದಿಷ್ಟು ವಿಚಾರಗಳು ಬೇರೆ ರೀತಿಯಾಗಿ ಕಾಂಟ್ರವರ್ಸಿ ಶುರು ಮಾಡುತ್ತೆ ಅಂತ ಗೊತ್ತಿರೋದಿಲ್ವಾ? ಏನ್ ಯಾವ ರೀತಿ ಸಂದೇಶ ಕೊಡಕ್ ಹೊರಟಿದ್ದಾರೆ ಇವರೆಲ್ಲ ಅಂತ?
ಸಂದೇಶ ಆಬ್ವಿಯಸ್ಲಿ ಎಲ್ರಿಗೂ ಎದ್ದು ಕಾಣ್ತಿದೆ ಅಲ್ವಾ?
ಹ್ಮ್
ಅಂದ್ರೆ ಫ್ಯಾಮಿಲಿ ಬಿಟ್ಟು ಬೇರೆಯವ್ರ ಜೊತೆ ಇರೋದೇನೆ ಒಳ್ಳೇದು ಅನ್ನೋ ಥರ ಅವ್ರು ತೋರಿಸ್ಕೊಂತಾ ಇದ್ದಾರೆ. ಬಟ್ ಹಂಗೆ ಇರಕ್ಕಾಗತ್ತಾ? ಅದು ಒಂದ್ ಒಳ್ಳೆ ಮೆಸೇಜೇ ಅಲ್ಲ. ಸಮಾಜದಲ್ಲಿ ಜನ ಯಾರೂ ಒಪ್ಪಲ್ಲ ಅದನ್ನ.
ಹ್ಮ್
ಇವ್ರು ಜಸ್ಟ್ ಒಂದ್ ಫ್ರೆಂಡ್ಶಿಪ್ನ ಎತ್ಬಿಟ್ಟು ರಿಲೇಶನ್ಶಿಪ್ ಅಂತ ಎತ್ ಕಟ್ಟಿದ್ರೆ ಅದು ಬಹಳ ತಪ್ಪಾಗುತ್ತೆ.
ಹ್ಮ್ ಈಗ ಎಲ್ಲೋ ಒಂದು ಕಡೆ ಈಗ ನಾನು ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗ್ತೀನಿ, ವಿಚಾರವನ್ನ ಇಲ್ಲಿಗೆ ಬಿಡೋದಿಲ್ಲ, ಇಷ್ಟು ದಿನ ಸುಮ್ಮನಿದ್ದು ನಾನು ಹೇಗೋ ಒಂದ್ ರೀತಿ ತಡ್ಕೊಂಡಿದ್ದೆ, ಇನ್ ಮುಂದೆ ಬಿಡೋದಿಲ್ಲ ಅಂತ ಪಣತೊಟ್ಟು ನಿಂತಿದ್ದಾರೆ. ಅವ್ರ ಜೊತೆ ನೀವೆಲ್ಲ ಕೂಡ ಸಪೋರ್ಟಿವ್ ಆಗಿರ್ತೀರಾ ಮೇಡಮ್?
ನಾವ್ ನಿಂತ್ಕೊಳ್ಳೇಬೇಕು, ಇಲ್ಲಾಂದ್ರೆ ಹೆಂಗ್ರಿ ಆಗುತ್ತೆ? ನಾವ್ ನಿಂತ್ಕೊಳ್ಳಿಲ್ಲ ಅಂದ್ರೆ ಇನ್ ಯಾರು ಬರ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್
ಫ್ರೆಂಡ್ಸು, ಫ್ಯಾಮಿಲಿ, ಫ್ಯಾನ್ಸು ಎಲ್ಲ ನಾವ್ಗಳೇ ಆಗೋದು. ನಾವೆಲ್ಲ ನಿಯತ್ತಿರೋರು. ಈ ಕಡೆನೂ ದೋಣಿಲಿ ಕಾಲಿಟ್ಕೊಂಡು ಆ ಕಡೆನೂ ದೋಣಿಲಿ ಕಾಲಿಟ್ಕೊಂಡು ನಾವೆಲ್ಲ ಇರೋರಲ್ಲ.
ಹ್ಮ್
ಅಕ್ಕ ಏನ್ ಡಿಸೈಡ್ ಮಾಡಿದವರು ಕರೆಕ್ಟಾಗೇ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾರೇ ಆಗ್ಲಿ ಎಷ್ಟು ದಿನ ಅಂತ ಸುಮ್ಮನೆ ಇರ್ತಾರೆ, ಯೋಚನೆ ಮಾಡಿ ನೀವೇನೆ.
ಖಂಡಿತವಾಗ್ಲು.
ಎಲ್ಲದಕ್ಕೂ ಒಂದು ಪೀಕ್ ಲೆವೆಲ್ ಅನ್ನೋದೊಂದು ಇರುತ್ತೆ. ಆ ಒಂದು ಇದನ್ನ ಕಾನ್ಸಂಟ್ರೇಷನ್ ಅದನ್ನ ಪಾಸ್ ಮಾಡ್ಬಿಟ್ರೆ, ಪೀಕ್ ನಲ್ಲಿ ರೀಚ್ ಆದ್ರೆ this is zero tolerance ಅಂತಾನೆ ಹೇಳ್ಬೋದು.
ಹ್ಮ್ hmm ಹ್ಮ್ ದರ್ಶನ್ ಸರ್ ಅವ್ರನ್ನ ಅವ್ರ ಮಗಳ ಬರ್ತಡೇ ಸಂದರ್ಭದಲ್ಲೂ ಕೂಡ ನೋಡಿದ್ವಿ, ಅವ್ರ ಜೊತೆ ಡ್ಯಾನ್ಸ್ ಎಲ್ಲ ಕೂಡ ಮಾಡಿದ್ರು, ಬಹಳ ಖುಷಿಯಾಗಿದ್ರು. ಎಲ್ಲೋ ಒಂದು ಕಡೆ ಆ ಸಂದರ್ಭದಲ್ಲೇ
ನೋಡಿ, ಆ ಒಂದು ಇನ್ಸಿಡೆನ್ಸ್ ಆದಾಗ್ಲೂನುವೆ ವಿಜಯಾದ್ಗೆ ಅವ್ರು ಏನು ಪೋಸ್ಟ್ ಮಾಡಿರ್ಲಿಲ್ಲ.
ಹ್ಮ್
ಯಾಕೆ ಗೊತ್ತಾ, ಒಂದು ಕಾಮನ್ ಸೆನ್ಸ್ ಅನ್ನೋದು ನಮ್ಗೆಲ್ಲರಿಗೂ ಇದೆ.
ಖಂಡಿತ ಹೌದು. ಹ್ಮ್
ಏನು ಪೋಸ್ಟ್ ಮಾಡಿಲ್ಲ ಅವರು. But the way what he has mention 10 years relationship, ಅದು ಎಲ್ಲಿಂದ ಎಲ್ಲಿಗೆ ಮುಟ್ಟುತ್ತೆ ಗೊತ್ತಾ? ಎಲ್ಲಾರ ಹೆಸರು ಹಾಳಾಗುತ್ತೆ ಅದ್ರಲ್ಲಿ.
ಹ್ಮ್ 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 ಖಂಡಿತವಾಗ್ಲು. Okay, thank you madam, thank you. ಬಹಳ ಖುಷಿ ಆಯ್ತು ನಮ್ಮ RajNews ಒಟ್ಟಿಗೆ ಮಾತನಾಡಿದ್ಕೆ. Thank you.